ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಬಹಳ ವಿಶೇಷವಾದ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಏನು ಅಂದರೆ, ದುಡ್ಡಿಲ್ಲ, ನಮಗೆ ತಾಪತ್ರಯ, ಏನು ಮಾಡಿದ್ರೂ ಕೂಡ ನಮಗೆ ಕೆಲಸ ಕಾರ್ಯಗಳು ಕೈ ಹತ್ತುತ್ತಾ ಇಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ಸ್ವಾಮಿ ತುಂಬ ಒಳ್ಳೆ ಹಣ ಚೆನ್ನಾಗಿ ಕೂಡಿಟ್ಕೊಂಡಿದ್ದೆ, ಚೆನ್ನಾಗಿ ಆಗ್ತಾಯಿತ್ತು, ರಿಯಲ್ ಎಸ್ಟೇಟಲ್ಲಿ ಸಖತ್ತಾಗಿ ಲಾಭ ಮಾಡ್ತಾಯಿದ್ದೆ, ಇದ್ದಕ್ಕಿದ್ದಾಗೆ ಸ್ಟ್ರಕ್ ಆಗಿಬಿಟ್ಟಿದೆ, ಏನು ಮಾಡಿದ್ರೂ ಪ್ರಯೋಜನ ಇಲ್ಲ, ಲಕ್ಷಾಂತರ ಮಂದಿಗೆ ನಾನು ಉಪಕಾರ ಮಾಡಿದ್ದೀನಿ, ಆದರೂ ಕೂಡ ನನಗೆ ಸಮಸ್ಯೆ ಅನ್ನೋದು ಬಗೆಹರಿತಾ ಇಲ್ಲ ಅನ್ನೋರಿಗೆ ಸಾಕಷ್ಟು ವಿಚಾರಗಳನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಈಗ ಇವತ್ತು ಏನಪ್ಪ ಅಂತಂದರೆ, ಶುಕ್ರಗ್ರಹ ಅನ್ನೋದು ನಿಮಗೆಲ್ಲ ಗೊತ್ತು. ಧನ ಸಂಪತ್ತುಗಳನ್ನು ಕೊಡುವಂತಹ ಗ್ರಹ ಶುಕ್ರ. ಹಾಗೆ ಮಾನಸಿಕವಾದ ಒತ್ತಡಗಳನ್ನು, ಮಾನಸಿಕವಾದ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳೋದು ಚಂದ್ರಗ್ರಹ. ಈ ಚಂದ್ರ ಮತ್ತು ಶುಕ್ರರ ಅನುಗ್ರಹ ನಮಗಾಗ್ತಾ ಇದ್ದರೆ ನಮ್ಮ ಮಾನಸಿಕವಾದ ಒತ್ತಡಗಳು ಕಡಿಮೆ ಆಗುತ್ತೆ, ಹಾಗೆ ನಾವು ಮಾಡುವಂತಹ ಪ್ರಯತ್ನಗಳು ಕೂಡ ಯಶಸ್ವಿ ಆಗ್ತಾ ಹೋಗುತ್ತೆ. ಹಾಗಾದರೆ ಏನು ಮಾಡಬೇಕು ಅಂತಂದರೆ, ನಮಗೆ ಬಹಳ ಮುಖ್ಯವಾಗಿ ಎಲ್ಲರೂ ಹೇಳ್ತಾರೆ, ಇದು ಶುಕ್ರನ ಬೆರಳು ಅಂತ ಹೇಳ್ತಾರೆ. ಇದು ಗುರು, ಇದು ಶನಿ, ಇದು ಶುಕ್ರ, ಇದು ಪೃಥ್ವಿ ತತ್ವ ಅಂತ ಹೇಳ್ತಾರೆ. ಯಾವ ಗ್ರಹಗಳಿಗೂ ಕೂಡ ಇದನ್ನು ಸಂಪರ್ಕ ಮಾಡೋದಿಲ್ಲ. ಕೆಲವರು ಹೇಳ್ತಾರೆ ಇದು ಸೂರ್ಯಗ್ರಹದ ಸಂಕೇತ, ಆದರೆ ಇದು ಪೃಥ್ವಿ ತತ್ವ. ಪೃಥ್ವಿಯಲ್ಲಿ ನಾವಿದ್ದೀವಿ, ಭೂಮಿಯಲ್ಲಿ ನಾವಿದ್ದೀವಿ. ಭೂಮಿಗೆ ಚಂದ್ರನಿಗೆ ಅತ್ಯಂತ ಬಹಳ ವಿಶೇಷವಾದ ಒಂದು ಸಂಪರ್ಕ ಇರುತ್ತೆ. ಹಾಗೆ ಎಲ್ಲಕ್ಕೂ ಕೂಡ ಭೂಮಿಯೇ ಕಾರಣ. ಭೂಮಿಯ ಸುತ್ತಲೇ ನಾವು ವಾಸ ಮಾಡಬೇಕಾಗತ್ತೆ, ಭೂಮಿಯಲ್ಲೇ ನಾವು ವಾಸ ಮಾಡಬೇಕಾಗತ್ತೆ. ನವಗ್ರಹಗಳ ಒಂದು ಎಫೆಕ್ಟು ಭೂಮಿ ಮೇಲೆ ಬೀಳ್ತಾ ಇರುತ್ತೆ ಅಲ್ವೇ? ಭೂಮಿಯಲ್ಲಿ ನಾವಿರೋದ್ರಿಂದ ನಮ್ಮ ಮೇಲೆ ಎಫೆಕ್ಟ್ ಆಗ್ತಾ ಇರುತ್ತೆ. ಅಂತಹ ಎಫೆಕ್ಟನ್ನು ನಾವು ಹೇಗೆ ಪಡ್ಕೊಳ್ಳೋದು ಅಂತಂದರೆ, ಶುಕ್ರಗ್ರಹದ ಸಂಕೇತವಾಗಿ ಮತ್ತು ಚಂದ್ರಗ್ರಹದ ಸಂಕೇತವಾಗಿ ಈ ಹೆಬ್ಬೆರಳಿಗೆ ಸಣ್ಣದಾದ ಒಂದು ಬೆಳ್ಳಿಯ ರಿಂಗನ್ನು, ಕಾಲುಂಗುರದ ರೀತಿಯಲ್ಲಿರುವಂತಹ ಬೆಳ್ಳಿಯ ರಿಂಗನ್ನು ಈ ಹೆಬ್ಬೆಟ್ಟಿಗೆ ಹಾಕ್ಕೊಳ್ಳಿ. ಏನು ಬೆಳ್ಳಿ ರಿಂಗ್ ಹಾಕೊಂಬಿಟ್ರೆ ಎಲ್ಲ ಸಾಲ್ವ್ ಆಗಿಬಿಡುತ್ತಾ? ಖಂಡಿತ ಸಾಲ್ವ್ ಆಗತ್ತೆ ಅಲ್ಲ, ಪರಿಹಾರಕ್ಕೆ ಒಂದು ಮಾರ್ಗ ಸಿಗ್ತಾ ಹೋಗುತ್ತೆ. ಶುಕ್ರ ನೀಚ ಇದ್ದಾನೆ, ನಿನಗೆ ಸರಿಯಾಗಿ ಸಂಪಾದನೆ ಆಗಲ್ಲ, ಅದಕ್ಕಾಗಿ ನೀನು ಆ ಪೂಜೆ ಮಾಡು ಈ ಪೂಜೆ ಮಾಡು ಅಂತ ಹೇಳೋದಿದ್ದೇ ಇರುತ್ತೆ.
ಪೂಜೆ ಮಾಡೋದ್ರಿಂದಲೇ ಎಲ್ಲ ಪರಿಹಾರ ಆಗತ್ತೆ, ಆಗಲ್ಲ ಅಂತ ಹೇಳೋದಲ್ಲ. ಅದರ ಜೊತೆಯಲ್ಲಿ ನಾವು ಕೂಡ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ರೆ, ನಮ್ಮ ಕೈಲಿ ದುಡ್ಡೇ ಇಲ್ಲ ಸ್ವಾಮಿ, ನಾನು ಎಲ್ಲಿಂದ ತೊಗೊಂಡು ಬಂದು ಚಂಡಿಕಾ ಹೋಮ ಮಾಡಿಸ್ಲಿ, 35,000 40,000 ನಾನು ಎಲ್ಲಿಂದ ತರಲಿ ಸ್ವಾಮಿ ಅನ್ನೋರಿಗೆ ಮೊದಲು ಈ ಪರಿಹಾರ ಮಾಡ್ಕೊಳ್ಳಿ. ಇದಾಗಲಿಲ್ಲ ಅಂತಂದರೆ ಆಮೇಲೆ ನೀವು ಏನು ಬೇಕೋ ಆಮೇಲೆ ನೋಡಿ. ಈ ಹೆಬ್ಬೆರಳಿಗೆ ಬೆಳ್ಳಿಯ ರಿಂಗನ್ನು ಒಂದು ಸಣ್ಣದಾಗಿ ಮಾಡಿಸ್ಕೊಂಡು ಹಾಕ್ಕೊಳ್ಳಿ. ಯಾರು ಬೇಕಾದರೂ ಹಾಕ್ಕೋಬೋದಾ? ಯಾರು ಬೇಕಾದರೂ ಹಾಕ್ಕೋಬೋದು, ಯಾರು ಹಾಕ್ಕೋಬಾರ್ದು ಅಂತ ಏನೂ ಇಲ್ಲ. ಆ ಬೆಳ್ಳಿ ರಿಂಗನ್ನು ಒಂದಷ್ಟು ದಿನಗಳು ಹಾಕ್ಕೊಂಡು ನೀವು ನೋಡಿ, ನಿಮಗೆ ಯಾವ ಪ್ರಯತ್ನ ಮಾಡ್ತೀರಾ ಆ ಪ್ರಯತ್ನದಲ್ಲಿ ಒಂದು ಫಲ ಸಿಗ್ತಾ ಹೋಗುತ್ತೆ. ಅಂದರೆ ನೀವು ಯಾವುದೋ ಒಂದು ಮನೆ ವ್ಯಾಪಾರ ಮಾಡೋಕ್ಕೆ ಹೋಗ್ತೀರಾ, ಅಥವಾ ನಿಮ್ಮ ಮನೆಗೆ ರೆಂಟಿಗೆ ಯಾರೂ ಬರ್ತಾ ಇಲ್ಲ, ಖಾಲಿ ಇದೆ, 3 ತಿಂಗಳಾಯಿತು 6 ತಿಂಗಳಾಯಿತು ಯಾರೂ ಬರ್ತಾ ಇಲ್ಲ, ಭೂಮಿಯಲ್ಲಿ ಬೆಳೆ ಇಡ್ತಾ ಇದ್ದೀವಿ, ಬೆಳೆ ಕೈಗೆ ಹತ್ತುತ್ತಾ ಇಲ್ಲ, ಈ ಥರ ಸಾಕಷ್ಟು ಜನ ಬಂದು ಕೇಳ್ತಾ ಇದ್ದೀರಿ. ಅವರೆಲ್ಲರಿಗೂ ಕೂಡ ಒಂದು ಸಣ್ಣದಾದ ಪರಿಹಾರ ಏನಪ್ಪ ಅಂತಂದರೆ, ಈ ಬೆಳ್ಳಿ ರಿಂಗನ್ನು ಈ ಹೆಬ್ಬೆರಳಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಪ್ರತಿನಿತ್ಯ ಸೂರ್ಯೋದಯದ ಸಂದರ್ಭದಲ್ಲಿ ಏಳೋದನ್ನು ಮಾತ್ರ ಮರಿಬೇಡಿ. ನಾನು ಅದೇ ಹೇಳ್ತೀನಿ, ಮುಂದಿನ ಸಂಚಿಕೆಯಲ್ಲಿ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಇದು ಶುಕ್ರಗ್ರಹದ ಒಂದು ಉನ್ನತಿಗೆ, ಶುಕ್ರಗ್ರಹದ ಒಂದು ಶುಭ ಫಲವನ್ನು ಪಡ್ಕೊಳ್ಳೋದಕ್ಕೆ, ಹಾಗೆ ಮಾನಸಿಕವಾದ ಒತ್ತಡಗಳನ್ನು ನಿಯಂತ್ರಣ ಮಾಡ್ಕೊಳ್ಳೋದಕ್ಕೆ, ಸುಮ್ಮನೆ ಕೆಟ್ಟ ಕೆಟ್ಟ ಯೋಚನೆಗಳು ಮಾಡ್ತಾ ಇರೋದು, ಏನೇನೋ ಆಗ್ಬಿಡುತ್ತೆ, ನನಗೇನೋ ಆಗ್ತಾಯಿದೆ, ಕನಸಲ್ಲಿ ಏನೇನೋ ಬರ್ತಾ ಇದೆ ಅಂದ್ಕೊಳ್ಳೋದು, ಈ ರೀತಿಯೆಲ್ಲ ಆಗೋದನ್ನು ತಡ್ಕೊಳ್ಳೋದಕ್ಕೆ ಈ ಬೆಳ್ಳಿ, ಚಂದ್ರ ಅಂದರೆ ಬೆಳ್ಳಿ, ಹಾಗೆ ಶುಕ್ರಗ್ರಹ ಬಹಳ ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಈ ಹೆಬ್ಬೆರಳಿಗೆ ಹಾಕ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯ ಫಲವನ್ನು ನೀವು ಪಡ್ಕೊಳ್ಬಹುದು. ಮಾನಸಿಕವಾದ ನಿಯಂತ್ರಣವನ್ನು, ಇದು ತಲೆಗೆ ಸಮಾನ ಅಂತ ಹೇಳ್ತಾರೆ. ತಲೆನೋವು ಬರ್ತಾ ಇದೆ ಅಂತಂದರೆ ನ್ಯಾಚುರೋಪತಿಯಲ್ಲಿ ಇಲ್ಲಿ ಇದನ್ನು ಪ್ರೆಸ್ ಮಾಡ್ಕೋ ಅಂತ ಹೇಳ್ತಾರೆ. ಈ ಎರಡು ಮಧ್ಯಭಾಗದಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಹೊಟ್ಟೆನಲ್ಲಿ ಏನಾದ್ರು ಸಮಸ್ಯೆ ಇದ್ದರೂ ಕೂಡ ದೂರ ಆಗುತ್ತೆ ಅಂತ ಹೇಳ್ತಾರೆ. ಇದು ನಮ್ಮ ದೇಹದ ಸಂಪೂರ್ಣ ಸಂಕೇತ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ, ಮಾನಸಿಕ ಒತ್ತಡವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ನಿಮಗೆ ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ನೋಡೋದಕ್ಕೆ ಬಹಳ ಸಹಕಾರಿಯಾಗಿರುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.